ಟಾಪ್ ಎಲ್ಲೋ ತುಂಬ ದಿವಸ ಆಯ್ತು ಲೈವ್ ಮಾಡಿ, ಹಾಗಾಗಿ ಯಾರು ಬರ್ತಾನೆ ಇಲ್ಲ ಅನಿಸುತ್ತೆ. ನೋಡೋಣ, ಮತ್ತೆ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ ಲೈವ್ ಅನ್ಸುತ್ತೆ. Continue start. Hi,
ಎಷ್ಟು ಜಲ್ದಿ
good morning. ಬಂದವರು ಸಂತೆ ವಾಪಸ್ ಹೋದರ.
ಇನ್ನ ದಗದಾಗಿಲ್ಲ ಅಂತ ಹೇಳ್ತಿದ್ದಿ, ಇವಾಗ ಎಷ್ಟು ಜಲ್ದಿ ಜಲ್ದಿ ಎದ್ದ ಟೈಮ್ ಎದ್ದ ಮಕ್ಕಳ ಟೈಮ್ ಮಕ್ಕ. ಹೌದಾ?
ಚಿಂಗ್ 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 ಚಿಂಗ್.
ಮಲವ ಬಾ. ಏನ್ ಮಾಡ್ತಾರೆ ನಿಮ್ಮ ಬರೇ ಹೋಗ್ಲಿ ಹೋಗಂತೆ ಜಲ್ದಿ ಎದ್ದಾಡ್ಬೇಕು ಅದು.
ಅಲ್ ಬೇ, ನಮ್ಮೂರ್ ಕೂರ ಮತ್ತೆ ಅಲ್ಲಿಗೆ ಹೊಂಟು ಅವಷ್ಟು
ನಿಮ್ ಊರ ಕೂಲಿಯಾಳ ಅಲ್ಲಿ ಹೋತು, ಇನ್ನೊಂದ್ ಇನ್ನೊಂದ್ ಸ್ವಲ್ಪ ದಿನ ತಡಿ, ಇನ್ನ ಬ್ಯಾರೆ ತಕೋಕ.
ಹಂಗ ಮಾಡಿದ್ರ ಹಂಗಮ್ಮ. ಊರ್ ಬಿಟ್ಟು ಊರ್ ಬಿಟ್ಟು ಕರ್ಕೊಂಡ್ ಹೋದ್ರ ಊರಾಗ ದಗ ಜಗ್ಗದಾವ, ಮತ್ತೆ ಅಲ್ಲಿ ಕರ್ಕೊಂಡ್ ಹೊಂಟ್ರಿ.
ಎಲ್ಲಿ ಬಿಡಪ್ಪ ದಗದ ಏನಂತ ಎಲ್ಲ ಊರ್ ನೋಡ್ಬೇಕು ದೇಶ.
ಇದು ಎಲ್ಲ ನೋಡ್ಬೇಕಂದ್ರ ಹೆಂಗ? ಯಾವ ಊರಿಗೆ ಹೋಗದ? ಯಾವ ಊರಿಗೆ?
ಯಾವ ಊರಿಗೆ ಹಾಕೋ ಗೊತ್ತಿಲ್ಲ ನಂಗು.
ಮತ್ ನಿಮ್ಮೂರ್ ದಿನಗನ
ಇಲ್ಲೇ ನಮ್ಮೂರ್ ದೂರ ಆತಿ.
ಮೆಸೇಜ್ ಮಾಡಿ ಬ್ರೋ.
ಗ್ಯಾಸು ಮನಿ ಎಲ್ಲ ರೆಡಿ ರೆಡಿ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ.
ಚಿಂಗ್ ಚಕ್ ಚಿಂಗ್ ಚಕ್ ಚಿಂಗ್ ಚಕ್. ಎರಡು ನಿಮಿಷ ಆಯ್ತು. Top three first all message. ಯುಗ ಯುಗಗಳ ಸಾಗಲಿ ನಮ್ಮ ಪ್ರೀತಿ ಶಾಶ್ವತ.
ಒಂದ್ ಐವತ್ತು ರೂಪಾಯ್ದು, ಒಂದ್ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯ್ದು ಇತ್ತು. ಗುಂಪೆ.
ಜಾನು ಹಾಕಂದಳ ನಾನು.
ಹ್ಮ್.
ಓಯ್, ಹ್ಮ್
ಶ್ಯಾಮಲ ಶ್ಯಾಮ.
ನಿಮ್ಮ ಶಿಮ್ಮ ಮಕ್ಕೊಂದಿದ್ದಿ.
ಯಾರು? ನಮ್ಮ.
ನಾನು ನಮ್ಗೆ ಅತ್ತ ವಯಸ್ಸು ಏನು
ಕಮೆಂಟ್ ಹಾಕಿ ಬ್ರೋ, ನೋಡ್ತಾ ಇದ್ದೀರಾ?
ಏನ್ ಮಾಡ್ತ ಬಾ ಕಟ್ಟ ಬೇಡ ನಾ ಕಟ್ಟಿಟ್ಟಿನ ಮಲೇಶ್ ಬರ್ತೀನಿ
ಬರ್ತಾನಂತ
ಅಲ್ಲಿ ಬರ್ತನ ನನ್ನ ಕೇಳಿ ಬಾ ಬಿಡ.
ಇಲ್ಲ ಅಂದ್ರಲ್ಲ ಮೊನ್ನೆ ಕೇಳಿದ್ನಿ ಮೊನ್ನೆ ಕೇಳಿದ್ನಿ ಮತ್ತೆ ಏನೋ ಬರಲ್ಲ ಅಂದ್ರ.
ಶಶಿ ಹೋಗ್ಯಾಕ ಅಲ್ಲ, ಶಶಿ ಹೋಗ್ಯಾಕ ಎಲ್ಲಿದ್ದು ಎಲ್ಲಿಗೆ ಬರ್ಬೇಕಪ್ಪ ಅವನು?
ಆ ಹ್ಮ್ ಅಲ್ಲ, ಹೊಲ್ದಾಗ ಪಲ್ದಾಗ ಅಲ್ಲೇ ಓರೋವಿದ್ರ ಓರೋದು, ಮತ್ತೆ ಅಗಿ ಪಗಿ ಕಿತ್ತಕ್ ಬರ್ತೈತಿ ಬಾರಪ್ಪ ಅಂತಂದ.
ಹಾಂ,
ಮತ್ತೆ ಆತ ಅವರಪ್ಪ ಏನೋ ಹೊಂದಿಕೆ ಆಗಲ್ಲ ಅವ್ನು.
ನಾಳ್ದು ಬರ್ತಾ ನಾನು, ನಾಳ್ದು ಬರ್ತಾ ನಾನು.
ಆ ಹ್ಮ್ ನೀ ಬರ್ತೀನಿ, ನಾನು ನೋಡ್ತೆ.
ಕರೆ ಅಂದ್ರೆ ಬರ್ತಾಗ
ಇಲ್ಲಿ ಇನ್ನ ಮಕ್ಕಂದಿದಿ ಗೊತ್ತಾಗುತ್ತಲ್ಲ ನನ್ಗಾಗಲೇ, ನಮ್ಮ ಮನೆ ಹೆಂಗದನ ಹೆಂಗಿಲ್ಲ ಅಂತ.
ಇವತ್ತು ಮಕ್ಕಂದೆ ನಾಳೆ ಬರ್ತಾ ಅಲ್ಲ, ನಾಳೆ ಗ್ಯಾರಂಟಿ ಬರ್ತಾ.
ಆ, ಆಯ್ತು ಬಂದ್ಬಿಡು.
ನಮಗೆ ಕೆಲ್ಸ ಏನಿಲ್ಲ.
ಹಾ ಬಾ ಬಾ.
ತಂಬಿಲ್ಲ ಹೋಗಿ ಅವನ್ನ. ಹೇಯ್ ಬಾ
ನಿನ್ ಮಗಳು ಇನ್ನ ಮಕ್ಕಂದಾಳ ಹಂಗಂತೀನಿ.
ಬಾ ಬಾ ಆ ಬಾ. ಇಲ್ಲ ಬಾ ಇಲ್ಲ ಬಾ ಇಲ್ಲ ಇಲ್ಲಿ ಇಲ್ಲಿ ಫೋನ್ ನೋಡು, ಫೋನ್ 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 ನೋಡು ಬಲ್ಲಿಯಪ್ಪ. ಏ ಫೋನ್ ನೋಡಿಲ್ಲ ಮುಂಜಾನೆ ಎದ್ದ ಹೌದಾರ ದನಕ ಸಂಜೆ ಇಲ್ಲ ತವೆ ಬರಲ್ಲ. ಓ ಇಲ್ಲ ನೋಡಿ ಇಲ್ಲಿಗೆ.
ಎಲ್ಲಿ ಕಸ ಬಳಿತಿ
ಹಾಯ್ ಹಾಯ್ ಹಾಯ್
ಬಾರ
ಹಾಯ್ ಅಂದ್ರೆ ಏ ತಗ ಬಾ ಬೇ ತಬಾರ್ರಿ.
ಏ ನೀನ್ ಎದ್ದೇಳಪ್ಪ.
ಮಕ್ಕಳ ಕಾಣತ್ತಿಲ್ಲವ. ಚಂಗ್ ಅತ್ತೆ ಅತ್ತೆ ಆ ಹಲೋ ಹಲೋ ಮಾತಾಡ. ಹಾಯ್,
ಹುಡುಗನ ಎಬ್ಸಿ
ಏನ್ ಮಾಡಕ್ ಕುಂತಿ?
ಸಾನಾ.
ಬರ ನೋಡದ ಇಲ್ಲೋಡ. ಹಾಯ್ ಹಾಯ್
ಸುತ್ತಬೇಡನೇ ಈಗ
ಗಾಯ್ಸ್, ಲೈಕ್ ಮಾಡಿ.
ನಾ ಸುತ್ತಬೇಕಂದ್ರೆ ಮಾಡಿ.
ಹ್ಮ್ ಹ್ಮ್ ಲೈಕ್ ಮಾಡ್ರಿ. ಹಾಂ, ಪ್ಲೀಸ್ ಲೈಕ್ ಮಾಡಿ. ಹ್ಞೂ ಜನ, good morning, good morning. ಬೇಡ ನೋವು ಕು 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 ಕು.
ಹ್ಮ್ ಹ್ಮ್ ತುಂಬಾ ದಿನ ಆಯ್ತು, ಹಾಗಾಗಿ ಯಾರು ಸರಿಗೆ ಬರ್ತಾ ಇಲ್ಲ, ಪ್ಲೇಯರ್ ಆಗಿ ಹೋಗ್ತಾ ಇದ್ದಾರೆ ಅಷ್ಟೇ. ಮತ್ತೆ ಸಾಯಂಕಾಲ ಮಾಡೋಣ ವಿಡಿಯೋ. ಹಾ, ಇಲ್ಲಿ ನೋಡಿ, ಇಲ್ಲಿಗ ತಗೋ ಬರ್ತಾನ, ತಗೋಬೇ.
ಅಯ್ಯ, ಎಂಡಿ ಕಸ ಬೇಡನ?
ಏ ತಗೋ ನೀನಾರ
ಅವ್ರ್ ನೆಬಸ್ ಅಂತ ಹೇಳಿ ತಾನು ಎಡಿಗಸ ಬೆಳಕ್ ಹೊಂಟ ಅಂತ.
ನೋಡಿ, ಎಬ್ಸ್ ಅಂತ ಎಬ್ಸ್ಬೇಕು ಅವ್ರನ್ನ. ಯಶಪ್ಪನ ನಿರುಪತಿ ಎಬ್ಸ್. ಓಕೆ, ಬಾಯ್. ಸಾಯಂಕಾಲ ವಿಡಿಯೋ ಮಾಡೋಣ, ಅಲ್ಲಿವರೆಗೂ ಬಿಡ್ತೀವಿ. ಬಾಯ್ ಬಾಯ್.